Pure cotton ಬರುತ್ತೆ ಇದು.
Pure cotton ma'am.
Pure cotton ಇದೆ ಇದು.
Okay.
Top hand work ಬರುತ್ತೆ, embroidery Plus ಸ್ಲೀವ್ಸ್ನಲ್ಲಿನೂ ನಿಮಗೆ ಪ್ರಿಂಟ್ ಬರುತ್ತೆ.
Okay okay. ಹಾಂ, ಸ್ಲೀವ್ಸಲ್ಲಿ ಪ್ರಿಂಟು.
ಹಾಂ, ನಿಮಗೆ ಏನು ಪ್ರಾಬ್ಲಮ್ ಬರಲ್ಲ ಇದರಲ್ಲಿ.
ಪ್ರಾಬ್ಲಮ್ ಆಗಲ್ಲ ಮ್ಯಾಮ್, ವಾಶ್ ಮಾಡಿದ್ರೆ ಏನು ಪ್ರಾಬ್ಲಮ್?
ಹಾಂ, ಆಗಲ್ಲ. ನೀವು ಇದು ಲೈಟ್ ಫಂಕ್ಷನ್ ವೇರು, ಆಫೀಸ್ನಲ್ಲಿ ಏನಾದರೆ ಪಾರ್ಟಿ ಇದ್ದರೆ, ಟೆಂಪಲ್ಸ್ಗೆ ಎಲ್ಲ ನೀವು ಯೂಸ್ ಮಾಡ್ಬೋದು.
ಹ್ಞೂ. ಓಕೆ. ಹಾಂ, ವೇರ್ ಮಾಡ್ಬೋದು.
ಹಾಂ, ಇದಕ್ಕೆ ಪ್ಯಾಂಟ್
ಆಗದ್ಮೇಲೆ ಏನೂ ಹೆಚ್ಚು ಕಡಿಮೆ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಬಟ್ಟೆನೂ.
ಹಾಂ ಹಾಂ.
ಬಟ್ ಇವಾಗ ಇವತ್ತೂ ಎರಡು ಮೂರು ಡ್ರೆಸ್ ತಗೊಂಡಿದ್ದೆ ನಾನು.
ಹಾಗಿದ್ರೆ ನೀವು ಯಾವ ಶಾಪಿಗೂ ಹೋಗಲ್ಲ. ಹೌದಾ?
ನಮಗೆ ತುಂಬ ಸ್ಯಾಟಿಸ್ಫೈ ಆಗತ್ತೆ ಇಲ್ಲಿ ಬಂದ ಮೇಲೇ.
ರೇಟ್ ವೈಸು ಸ್ಯಾಟಿಸ್ಫೈ ಇದ್ದಾರೆ, ಕ್ವಾಲಿಟಿ ವೈಸು
ರೇಟ್ ವೈಸ್ದು ಸ್ಯಾಟಿಸ್ಫೈ ಇದೆ,
ಹಾಂ.
ಸ್ಯಾಟಿಸ್ಫೈ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಇದು
ನೆಕ್ ಡಿಸೈನ್ ತುಂಬ ಚೆನ್ನಾಗಿದೆ.
ಹಾಂ, ಪರ್ಲ್ ವರ್ಕ್, ಹೌದು.
ಪರ್ಲ್ ವರ್ಕ್, ಪರ್ಲ್ ವರ್ಕ್ ಇದೆ ಇದು.
ಇದು ಎಲ್ಲ ಬೀಡ್ಸ್ ವರ್ಕ್ ಇದೆ, ಪರ್ಲ್, ಸಣ್ಣ ಪುಟ್ಟ ಪರ್ಲ್ಸ್ ಇದರಲ್ಲಿ
ಹೌದು,
ಗೊತ್ತಾ?
ಇದು.
ಚೆನ್ನಾಗಿದೆ.
ಹಾಂ,
ಅದಕ್ಕೂ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ನೋಡಿ. ಚೆನ್ನಾಗಿದೆಯಾ ಮ್ಯಾಮ್?
ತುಂಬ ಚೆನ್ನಾಗಿದೆ,
ಖುಷಿ ಆಯ್ತಾ?
ದುಪ್ಪಟ್ಟ ಕಲರ್ ದುಪ್ಪಟ್ಟ ಥೋಡ ಬಣ್ಣ ಕರೋ ಅಣ್ಣको.
ಚೆನ್ನಾಗಿದೆ. ನಾನು ಪಾರ್ಟಿಗೋಸ್ಕರನೇ ತಗೊಂಡಿದ್ದೆ.
ಓಕೆ.
ಇವಾಗ ಗಣೇಶ ಗೌರಿ ಎಲ್ಲ ಬರ್ತಾ ಇದೆ, ನಾನು ಪೂಜೆ ಮಾಡ್ತಾ ಇದ್ದೆ, ಅದಕ್ಕೆ ಪೂಜೆಗೆ ಹಾಕ್ಕೊಳ್ಳೋಕೆ ತುಂಬ ಚೆನ್ನಾಗಿರತ್ತೆ.
ಹೌದು, ಗಣೇಶ ಗೌರಿ ಬರ್ತಿದೆ. ಹಾಂ ಹಾಂ.
ನಮ್ಮ ಬರ್ದಂಗೆ ಮಾಡಬೇಕು, ಫೇಸ್
Welcome ma'am. ಇಲ್ಲಿ ನಮ್ಮ
Thank you
ಬರಲಿರಲ್ಲ ಅದು.
ಶಾಪ್ದು ಕಾಟನ್ದು ರೆಡಿಮೇಡ್ ಡ್ರೆಸ್ಸಸ್ ಇದೆ.
ma'am. ಓಕೆ.
Pure cotton ಬರುತ್ತೆ ಇದು.
Pure cotton ma'am.
Pure cotton ಇದೆ ಇದು.
Okay.
Top, bottom bottom ಬರುತ್ತೆ, ಪ್ಯಾಂಟು.
ಹಾಂ ಹಾಂ.
ಪ್ಯಾಂಟ್ ನಿಮಗೆ ಇಲ್ಲಿಂದ ಫುಲ್ ಬರುತ್ತೆ. ಇದು ದುಪ್ಪಟ್ಟ ಇದೆ. ತ್ರೀ Piece set ಇದೆ ಇದು.
ದುಪ್ಪಟ್ಟನೂ ಬರುತ್ತಾ ma'am?
Thousand Three twenty five ಆಗುತ್ತೆ ma'am, ten percent less.
Okay.
Washable, ಹಾಂ, Washable item ಇದೆ ಮ್ಯಾಮ್.
Thousand three twenty five ma'am. Okay. ಹಾಂ.
ಟೆನ್ ಪರ್ಸೆಂಟ್ ಲೆಸ್ ಆಗುತ್ತೆ ನಿಮಗೆ.
ಓಕೆ.
ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ. ಇದೇ ಥರ ಇನ್ನು ನಮಗೆ ಕಾಟನ್ನಲ್ಲಿ different different varieties, different different designs ನಿಮಗೆ ಸಿಕ್ಕತ್ತೆ.
ಹಾಂ. ಓಕೆ.
ಸೈಜಸ್ಸು ಅವೈಲೇಬಲ್ ಇರುತ್ತೆ ಮ್ಯಾಮ್. ಆಫೀಸ್ ವೇರ್ಗೆ ಎಲ್ಲ ತುಂಬ ಕಂಫರ್ಟ್ ಇದೆ ಇದು.
ಹಾಂ.
ಮೇಂಟೆನೆನ್ಸ್ ಏನು ಜಾಸ್ತಿ ಬೇಕಾಗಿಲ್ಲ.
ಓಕೆ.
ಇದಕ್ಕೂ ಪ್ಯಾಂಟ್ ಬರುತ್ತೆ. ಪ್ಯಾಂಟ್ನಲ್ಲಿ ಎರಡು ಕಡೆಯೂ ಎಲಾಸ್ಟಿಕ್ಸ್ ಬರುತ್ತೆ ಮ್ಯಾಮ್.
ಓಕೆ. Elastic pant.
ಆಮೇಲೆ ಇಲ್ಲಿನೂ ಸಿಟ್ಟಿಂಗ್ ಪೋರ್ಷನ್ನಲ್ಲಿನೂ ನಿಮಗೆ ಪ್ಯಾಂಟ್ ಫ್ರೀ ಆಗಿರುತ್ತೆ, ಕಂಫರ್ಟ್ ಇರುತ್ತೆ ನಿಮಗೆ.
ಹ್ಞೂ. ಫ್ರೀ. ಓಕೆ.
ಕಾಟನ್ ದುಪ್ಪಟ್ಟ, ಎರಡು ಕಾಲು ಮೀಟರ್ದು ಕಾಟನ್ ದುಪ್ಪಟ್ಟ ಬರುತ್ತೆ ಮ್ಯಾಮ್ ಇದು.
ಓಕೆ. ದುಪ್ಪಟ್ಟ ಎರಡು ಕಾಲು ಮೀಟರ್ ಇರುತ್ತೆ ಮ್ಯಾಮ್?
ಹಾಂ, ಎರಡು ಕಾಲು ಮೀಟರ್ದು ಬರುತ್ತೆ.
ಓಕೆ.
ದುಪ್ಪಟ್ಟ ಫುಲ್ ಇದೆ.
ಹಾಂ.
ಕ್ವಾಲಿಟಿ ಫಸ್ಟ್ ಕ್ವಾಲಿಟಿ ಇದೆ ಮ್ಯಾಮ್ ನಿಮ್ಮ ಹತ್ರ.
ಓಕೆ.
ತೌಸಂಡ್ ತ್ರೀ ಟ್ವೆಂಟಿ ಫೈವ್ ಆಗುತ್ತೆ.
ಹಾಂ.
ಇಂಥ cotton office wear, daily wear sets ನಿಮಗೆ ಸಿಕ್ಕತ್ತೆ ಇಲ್ಲಿ.
ಹೌದು, ಕಾಟನ್ ವೇರು ಚೆನ್ನಾಗಿರುತ್ತೆ ಆಫೀಸ್ ವೇರ್ಗೆಲ್ಲ.
ಹಾಂ, ಇದೆಲ್ಲ ರಾಜಸ್ಥಾನ್ ಐಟಮ್ ಇದೆ. ಈ ಕ್ವಾಲಿಟೀಸ್ ಎಲ್ಲ ಪ್ರೀ ವಾಶ್ ಬರುತ್ತೆ ನಿಮಗೆ.
ಓಕೆ.
ಅದಕ್ಕೆ ನಿಮಗೆ ಜಾಸ್ತಿ ಮೇಂಟೆನೆನ್ಸ್ ಬೇಕಾಗಿಲ್ಲ. ಇದು ಸಿಂಕ್ ಆಗಲ್ಲ, ಕಲರ್ ಹೋಗಲ್ಲ, ಏನೂ ಆಗಲ್ಲ ಮ್ಯಾಮ್.
ಓಕೆ.
ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ಇದು ನೋಡಿ, ಕಲಂಕಾರಿ ಟಿಪಿಕಲ್ ರಾಜಸ್ಥಾನಿ ಪ್ಯಾಟರ್ನ್ ಇದೆ ಮ್ಯಾಮ್ ಇದು.
ಓಕೆ.
Pure cotton ಬರುತ್ತೆ. ಕಾಟನ್ನಲ್ಲಿ ಯೋಕ್ ಕೊಟ್ಟಿದ್ದಾರೆ.
ಹಾಂ.
ಇದು ಕಲಂಕಾರಿ, ಇದು ಕಲಂಕಾರಿ ಇದೆ. ಇದು ಸ್ಲೀವ್ಸ್ನಲ್ಲಿ ಇದು ಬಾರ್ಡರ್ ಕೊಟ್ಟಿದ್ದಾರೆ.
ಓಕೆ.
ಕಲಂಕಾರಿದೆ ಪ್ಯಾಂಟ್ ಬರುತ್ತೆ.
ಪ್ಯಾಂಟ್.
ಹ್ಞೂ, ಪ್ಯಾಂಟ್ನಲ್ಲಿ ಒನ್ ಸೈಡ್ ಇಲಾಸ್ಟಿಕ್ ಬರುತ್ತೆ, one side elastic, one side belt ಬರ ಬೆಲ್ಟ್ ಬರುತ್ತೆ ಫ್ರಂಟ್ ಸೈಡು.
ಹಾಂ. ಓಕೆ. ಓಕೆ.
ನೆಕ್ಸ್ಟ್ ನಮ್ಮದು ಐಟಮ್ ಇದೆ ಕಾಟನ್ ಸಿಲ್ಕ್ನಲ್ಲಿ.
ಹಾಂ.
ಕಾಟನ್ ಸಿಲ್ಕ್ನಲ್ಲಿ ಡಿಜಿಟಲ್ ಪ್ರಿಂಟ್ ಬರುತ್ತೆ ಇದು.
ಕಾಟನ್ಸ್. Okay.
One side digital print ಇದೆ.
ಹಾಂ.
ನೆಕ್ನಲ್ಲಿ ಎಂಬ್ರಾಯ್ಡ್ರೀಸ್ ಬರುತ್ತೆ.
ಓಕೆ, ಎಂಬ್ರಾಯ್ಡ್ರಿ.
ನೆಕ್ನಲ್ಲಿ ನೆಕ್ನಲ್ಲಿ ಎಂಬ್ರಾಯ್ಡ್ರಿ ಬರುತ್ತೆ,
ವಾವ್, ಚೆನ್ನಾಗಿದೆ.
ಹ್ಯಾಂಡ್ ವರ್ಕ್ ಬರುತ್ತೆ ಎಂಬ್ರಾಯ್ಡ್ರಿ.
ಓಕೆ ಓಕೆ
ಪ್ಲಸ್ ಸ್ಲೀವ್ಸ್ನಲ್ಲಿನೂ ನಿಮಗೆ ಪ್ರಿಂಟ್ ಬರುತ್ತೆ.
ಹಾಂ, ಸ್ಲೀವ್ಸಲ್ಲಿ ಪ್ರಿಂಟು.
ಹಾಂ, ಸ್ಲೀವ್ಸ್ ಬೋತ್ the ಸ್ಲೀವ್ಸ್ನಲ್ಲಿ ನಿಮಗೆ ಪ್ರಿಂಟ್ ಬರುತ್ತೆ.
ಹಾಂ
ಟಾಪ್ ವಿತ್ ಲೈನಿಂಗ್ ಇದೆ ಮ್ಯಾಮ್, ಟಾಪ್ ವಿತ್ ಲೈನಿಂಗ್ ಇದೆ.
ಹಾಂ
ಬ್ಯಾಕು ನಿಮಗೆ ಡಿಜಿಟಲ್ ಪ್ರಿಂಟ್ ಸಿಕ್ಕತ್ತೆ.
ಹಾಂ, ಚೆನ್ನಾಗಿದೆ.
ಹಾಂ,
ಇದಕ್ಕೆ ಐರನ್ ಹಾಕೋ ನೆಸೆಸಿಟಿ ಇರಲ್ಲ ಅನಿಸುತ್ತೆ ಅಲ್ಲ ಮ್ಯಾಮ್?
ಸ್ವಲ್ಪ ಫಿನಿಶಿಂಗ್ಗೋಸ್ಕರ ಮೇಂಟೆನೆನ್ಸ್ ಬೇಕು ಮ್ಯಾಮ್, ಬಟ್ ವಾಷಿಂಗ್ನಲ್ಲಿ ಏನು ಮೇಂಟೆನೆನ್ಸ್ ಬೇಕಾಗಿಲ್ಲ ನಿಮಗೆ.
ಓಕೆ ಓಕೆ
ಹ್ಞೂ, ಇದಕ್ಕೆ ಇದಕ್ಕೆ same digital print stole dupatta ಬಂದಿದೆ ಮ್ಯಾಮ್.
ಓಕೆ.
ಸ್ಟಾಲ್ ದುಪಟ್ಟ ಬಂದಿದೆ, ಸ್ಟಾಲ್ ದುಪಟ್ಟ ಬಂದಿದೆ.
ಹಾಂ.
ಪ್ಯಾಂಟ್ ಆ್ಯಸ್ ಆ್ಯಸ್ ಯೂಸಲ್ ನಿಮಗೆ back side back side elastic ಬರುತ್ತೆ, ಫ್ರಂಟ್ ಕಡೆ ಬೆಲ್ಟ್ ಬರುತ್ತೆ ನಿಮಗೆ.
Plain. ಓಕೆ ಓಕೆ.
ಸಿಟ್ಟಿಂಗ್ ಪೋರ್ಷನ್ನಲ್ಲಿನೂ ನಿಮಗೆ ತುಂಬ ಕಂಫರ್ಟ್ ಇರುತ್ತೆ.
ಹಾಂ, ಸ್ವಲ್ಪ ಲೂಸ್ ಥರ ಇರುತ್ತೆ.
ಪ್ಯಾಂಟು ಹಾಂ, ಲೂಸ್ ಇದೆ, ತುಂಬ ಕಂಫರ್ಟ್ ಇರುತ್ತೆ ನಿಮಗೆ.
ಹಾಂ. ಓಕೆ.
ಇದೇ ಥರ ನೆಕ್ಸ್ಟು ಸೇಮ್ ಡಿಜಿಟಲ್ ಪ್ರಿಂಟ್ನಲ್ಲಿ ಮ್ಯಾಮ್.
ಓಕೆ.
ನೆಕ್ನಲ್ಲಿ ಗೋಟಾ ವರ್ಕ್, ಪತ್ತಿ ವರ್ಕ್ ಅಂತ ಬರುತ್ತೆ. ಇದು ರಾಜ ಸ್ಪೆಷಲಿ ಇದು ರಾಜಸ್ಥಾನ್ ವರ್ಕ್ ಬರುತ್ತೆ. ಇದು ಹ್ಯಾಂಡ್ work ಇದೆ ಇದು.
Okay ಓಕೆ.
ಆಮೇಲೆ ಬ್ಯಾಕ್ ಸೈಡು ಬರುತ್ತೆ. ಬ್ಯಾಕ್ ಸೈಡು ಒಂದು ಯೋಕ್ Digital print ಕೊಟ್ಟಿದ್ದಾರೆ.
Okay, print. ಓಕೆ.
ಪ್ಯಾಂಟ್ ಬರುತ್ತೆ ಇದಕ್ಕೆ as usual back elastic and front belt ಬರುತ್ತೆ.
Pant ಬಂದು select. ಓಕೆ. ದುಪ್ಪಟ್ಟ ಬಂದು
ಹಾಂ, ಇದಕ್ಕೆ ಸ್ಟಾಲ್ ದುಪಟ್ಟ ಬರುತ್ತೆ, ಫುಲ್ ದುಪಟ್ಟಾಸ್ ಬರಲ್ಲ.
ಹಾಂ.
ಇದಕ್ಕೆ ಇವಾಗ ಇದೇ ಟ್ರೆಂಡ್ನಲ್ಲಿ ಇದೆ ಮ್ಯಾಮ್, ಸ್ಟಾಲ್ ದುಪಟ್ಟ ಅಂತ.
Okay okay okay.
Digital print stole dupatta ಬರುತ್ತೆ, ಡಬಲ್ ಕಲರ್ ಇದೆ ಇದು.
Stole dupatta ಅಂತನಾ ಮ್ಯಾಮ್ ಇದು?
ಹಾಂ
ಓಕೆ, ಡಬಲ್ ಕಲರ್.
ಹಾಂ, ಯಾರು ಆಫೀಸ್ನಲ್ಲಿ ಏನಾದರೆ ಪಾರ್ಟಿ ಇದ್ದರೆ ಟೆಂಪಲ್ಸ್ಗೆ ಎಲ್ಲ ನೀವು ಯೂಸ್ ಮಾಡ್ಬೋದು.
ಹ್ಞೂ. ಓಕೆ. ಹಾಂ, ವೇರ್ ಮಾಡ್ಬೋದು.
ಹಾಂ, ಇದಕ್ಕೆ ಪ್ಯಾಂಟ್ ಬಂದಿದೆ, ಖಾದಿ ಕಾಟನ್ದು ಪ್ಯಾಂಟ್ ಬಂದಿದೆ.
ಹ್ಞೂ.
ಹಾಂ sir, offer pant ಇದೆ sir.
Okay, colour combination ಚೆನ್ನಾಗಿದೆ ಅಲ್ಲ ಮ್ಯಾಮ್ ಇದು?
Pencil cut pant ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ma'am.
ಹಾಂ.
Belt back side belt ಬರುತ್ತೆ, front side back side elastic, front side belt ಬರುತ್ತೆ.
okay. belt.
ಓಕೆ,
ಇದು ದುಪ್ಪಟ್ಟ ಯಾವ ಥರ ಬರುತ್ತೆ?
ತುಂಬ ಕಂಫರ್ಟ್. ಇಲ್ಲ, ಇದು ಟೂ ಪೀಸ್ ಬರುತ್ತೆ ಮ್ಯಾಮ್.
ಹೌದಾ ಮ್ಯಾಮ್?
ಹಾಂ, ಓನ್ಲಿ ಟೂ ಪೀಸ್, ದುಪಟ್ಟ ಇಲ್ಲ.
ದುಪ್ಪಟ್ಟ ಇಲ್ಲ ಇದಕ್ಕೆ, ಟೂ ಪೀಸ್. ಓಕೆ.
ಮಂಜು ಒಳ್ಳೆ ಕಸ್ಟಮರು.
ಹಿಂದಿಯಲ್ಲೇ.
ಹಲೋ, ನಮಸ್ಕಾರ ಮೇಡಮ್.
Hello.
ನಾವು ಒಂದು ವರ್ಷದಿಂದ ಬರ್ತಾ ಇದ್ದೆ ಇಲ್ಲಿ.
ಹಾಂ.
ಸೊ ತುಂಬ ಚೆನ್ನಾಗಿ ಡ್ರೆಸ್ಸಸ್ ಇದೆ, ಬಟ್ಟೆನೂ ತುಂಬ ಚೆನ್ನಾಗಿರುತ್ತೆ ಇದರದ್ದು.
ಹೌದಾ ಮ್ಯಾಮ್?
ಅದಕ್ಕೆ ನಾವು ಬ ಎಲ್ಲಿನೂ ಹೋಗಿದ್ರೆ ಇಲ್ಲಿ ಬಂದ್ಮೇಲೆ ನನಗೆ ಸ್ಯಾಟಿಸ್ಫೈ ಆಗುತ್ತೆ.
ಅಂದರೆ ರೆಗ್ಯುಲರ್ ಕಸ್ಟಮರು ನೀವು.
ನಾವು ರೆಗ್ಯುಲರ್ ಕಸ್ಟಮರ್ ಕಸ್ಟಮರ್ ಇವ್ರದ್ದು.
ಹೇಗಿದೆ, ಹೇಗಿರುತ್ತೆ ಮ್ಯಾಮ್ ಕ್ಲಾತ್ ಎಲ್ಲ ಇಲ್ಲಿ?
ತುಂಬ ಚೆನ್ನಾಗಿರುತ್ತೆ.
ಹಾಂ.
ಏನು ತೊಳೆದಿದ ಮೇಲೆ ಭೀ ಏನು ಹೆಚ್ಚು ಕಡಿಮೆ ಆಗಲ್ಲ.
Wash ಮಾಡೋದು.
ವಾಶ್ ಆಗಿದ್ಮೇಲೆ ಏನು ಹೆಚ್ಚು ಕಡಿಮೆ ಆಗಲ್ಲ.
ಹಾಂ. ಹಾಂ.
ತುಂಬ ಚೆನ್ನಾಗಿರುತ್ತೆ ಬಟ್ಟೆನೂ. ಬಟ್ ಇವಾಗ ಇವತ್ತೂ ಎರಡು ಮೂರು ಡ್ರೆಸ್ ತಗೊಂಡಿದ್ದೆ ನಾನು.
ಹಾಗಿದ್ರೆ ನೀವು ಯಾವ ಶಾಪ್ಗೂ ಹೋಗಲ್ಲ. ಹೌದಾ?
ನಮಗೆ ತುಂಬ ಸ್ಯಾಟಿಸ್ಫೈ ಆಗುತ್ತೆ ಇಲ್ಲಿ ಬಂದ ಮೇಲೇ.
How
rate wise satisfy ಇದ್ದಾರೆ, ಕ್ವಾಲಿಟಿ ವೈಸು
rate ವೈಸ್ದು ಸ್ಯಾಟಿಸ್ಫೈ ಇದೆ, ಕ್ವಾಲಿಟಿ ತುಂಬ
ಹಾಂ.
ಸ್ಯಾಟಿಸ್ಫೈ.
ಚೆನ್ನಾಗಿದೆ. ಅದು ವಿಷಯ ಹೇಳೋದ ವಿಷಯ ಇಲ್ಲ.
ಇವಾಗ ಇವರು ಇವಾಗ ಇವರು ಇದು ಎರಡು dress,
ಹಾಂ.
Okay ma'am, thank you, thank you.
Thank you, thank you ma'am.
ಇವಾಗ ಇವರು ಈ ಡ್ರೆಸ್ ಕಾಟನ್ ಕಾಟನ್
ಇವಾಗ ಈ ಡ್ರೆಸ್ ಮ್ಯಾಮ್ ಮ್ಯಾಮ್ ತಗೊಂಡಿರೋದು?
ಹಾಂ, ಇದು ಡ್ರೆಸ್ ನಾನು ಇವಾಗ ತಗೊಂಡಿದ್ದೆ.
ಸಿಲ್ಕ್ನಲ್ಲಿ
ಇದೇ ಡ್ರೆಸ್ ಮ್ಯಾಮ್ ತಗೊಂಡಿದ್ದು?
ಇದೇ ನಾನು ತಗೊಂಡಿದ್ದೆ.
ಇದು ನೋಡಿ, ಕಾಟನ್ Silk ಇದೆ material, Full beads work ಇದೆ, ಫುಲ್ ಹ್ಯಾಂಡ್ ವರ್ಕ್ ಇದೆ, ಫುಲ್ ಹ್ಯಾಂಡ್ ವರ್ಕ್ ಇದೆ ಮ್ಯಾಮ್.
ಹಾಂ. wow. ವಾವ್, ಸಖತ್ತಿದೆ ಮ್ಯಾಮ್, ಚೆನ್ನಾಗಿದೆ. ಹ್ಞೂ.
ಆಲ್ ಓವರು ಸಣ್ಣ ಬುಟ್ಟಿ ಬರುತ್ತೆ, ಪ್ಲಸ್ ಈ ಟಾಪ್ನಲ್ಲಿ ಲೈನಿಂಗ್ ಇದೆ.
ಓಕೆ. ಲೈನಿಂಗ್ ಇದೆಯಾ?
ಅದಕ್ಕೆ ನಿಮಗೆ ನೀವು ವೇರ್ ಮಾಡಿದ್ರೆ ತುಂಬ ಕಂಫರ್ಟ್ ಇರುತ್ತೆ, ಫಿಟ್ಟಿಂಗು ತುಂಬ ಚೆನ್ನಾಗಿ ಕೂರುತ್ತೆ.
ಹಾಂ. ಹೌದು.
ಇದು ಸ್ಪೆಷಲಿ ಇದು ದುಪಟ್ಟನಲ್ಲಿನೂ ಬೀಡ್ಸ್ ವರ್ಕ್ ಇದೆ ಮ್ಯಾಮ್.
ನೆಕ್ ಡಿಸೈನ್ ಚೆನ್ನಾಗಿದೆ ಅಲ್ಲ ಮ್ಯಾಮ್?
ನೆಕ್ ಡಿಸೈನ್ ತುಂಬ ಚೆನ್ನಾಗಿದೆ, ಹಾರ್ಟ್ ಶೇಪ್ ನೆಕ್ ಬರುತ್ತೆ, ನೆಕ್ ಡಿಸೈನ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಹೌದು. ಹಾಂ.
ಪರ್ಲ್ ವರ್ಕ್ ಪರ್ಲ್ ವರ್ಕ್ ಇದೆ ಇದು.
ಪರ್ಲ್ ವರ್ಕ್, ಹೌದು.
ಇದು ಎಲ್ಲ ಬೀಡ್ಸ್ ವರ್ಕ್ ಇದೆ, ಪರ್ಲ್ ಸಣ್ಣ ಪಟ್ಟ ಪರ್ಲ್ಸ್ ಇದರಲ್ಲಿ
ಹೌದು,
ಬತಾವ್.
ಇದು.
ಚೆನ್ನಾಗಿದೆ.
ಹಾಂ, ಆಮೇಲೆ ಇದು ದುಪಟ್ಟ, ದುಪಟ್ಟ ಸೈಡ್ ಸ್ಟಾಲ್ ಬರುತ್ತೆ, ಸ್ಟಾಲ್ನಲ್ಲಿನೂ ಲೈಟಾಗಿ ವರ್ಕ್ ಮಾಡಿದ್ದಾರೆ.
ದುಪ್ಪಟ್ಟ ಯಾವ ಟೈಪ್ ಬರುತ್ತೆ? ಹಾಂ. ಓಕೆ.
ಬಟ್ ಈವ್ನಿಂಗ್ ವೇರ್ ತುಂಬ ಚೆನ್ನಾಗಿರುತ್ತೆ ಇದು, ಪಾರ್ಟೀಸ್ಗೆಲ್ಲ ತುಂಬ ಚೆನ್ನಾಗಿ ಶೋಬರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು.
ಹಾಂ ಮ್ಯಾಮ್, ಗ್ರ್ಯಾಂಡ್ ಗ್ರ್ಯಾಂಡಾಗಿ ಲೈಟಿಂಗ್ಸ್ಗೆಲ್ಲ ಚೆನ್ನಾಗಿ ಲುಕ್ ಕೊಡುತ್ತೆ. ಹೌದು.
ಆಮೇಲೆ ಇದಕ್ಕೂ ಪ್ಯಾಂಟ್ ಎರಡು ಕಡೆನೂ elastic, front and back elastic ಬಂದಿದೆ, ಫ್ರೀ ಇದೆ ಮ್ಯಾಮ್, ಕಂಫರ್ಟ್ ಇರುತ್ತೆ.
ಓಕೆ. ಓ
ಕಸ್ಟಮರ್ ವೇರ್ ಮಾಡಿದ್ರೇನು ಪ್ಯಾಂಟ್ ತುಂಬ ಕಂಫರ್ಟ್ ಇರುತ್ತೆ.
ಹಾಂ ಹಾಂ.
ಒಂದ್ಸತಿ ಅವ್ರು ವಿಸಿಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಬೇರೆ ಶಾಪ್ಗೆ ಹೋಗಲ್ಲ ಅಂತ ನನ್ನ ಗ್ಯಾರಂಟಿ ಇದೆ ಅಷ್ಟೇ.
ಹಾಂ. ಹೋಗಲ್ಲ. ಹಾಂ.
ಯಾಕೆಂದರೆ quality wise, quantity wise, ಆಮೇಲೆ ರೇಟ್ ವೈಸ್ ತುಂಬ ಸ್ಯಾಟಿಸ್ಫೈ ಆಗಿ ಇದ್ದಾರೆ ಕಸ್ಟಮರ್ಸು.
Quality wise, ರೇಟ್ ವೈಸ್. ಹೌದೌದು.
ಹಾಂ,
ಹಾಗಾಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಹಂಡ್ರೆಡ್ ಏನು hundred and two hundred percent ನಂಬಿಕೆ ಇದೆ.
<laughs>
ಉದ್ಯೋಗ ಸೆಟ್ ತಗೊಂಡಿದ್ದಾರೆ ಇವಾಗ.
ಕಾರ್ಡ್ ಸೆಟ್.
ಕಾಟನ್ದು ಕೋಟ್ ಸೆಟ್ ಇದೆ, ಕೋಟ್ ಸೆಟ್, ಇದು ಕೋಟ್ ಸೆಟ್ ಬರುತ್ತೆ, ಬ್ರೌನ್ ಕಲರ್ ಇದೆ, ಫುಲ್ ಹ್ಯಾಂಡ್ ವರ್ಕ್ ಬಂದಿದೆ ನೋಡಿ, ಫುಲ್ ಹ್ಯಾಂಡ್ ವರ್ಕ್ ಬಂದಿದೆ ಇದರಲ್ಲಿ, ಥ್ರೆಡ್ ವರ್ಕ್ ಬಂದಿದೆ.
ಇದು ಕೋಟ್ ಸೆಟ್ಟಾ ಮ್ಯಾಮ್ ಇದು? ಕಾಟನ್ದು. ಓಕೆ. ಹಾಂ. ಹಾಂ, ಚೆನ್ನಾಗಿದೆ. ಓಕೆ.
ಆಮೇಲೆ ಥ್ರೆಡ್ದು ಫ್ಲವರ್ಸು ಬಂದಿದೆ, ಕ್ರೋಶಿಯಾದು ಇದು ನೋಡಿ, ಕ್ರೋಶಿಯಾ ಫ್ಲವರ್ಸು ಬಂದಿದೆ ಇದರಲ್ಲಿ, ಹ್ಯಾಂಡ್ ವರ್ಕ್ ಬಂದಿದೆ ಇದು ಫುಲ್ಲು.
ಹಾಂ, ಹೌದು. ಹೌದು. ಹೌದು.
ಇದ್ರ ಜೊತೆಗೆ ಪ್ಯಾಂಟು ಇದೆ,
ಫಿನಿಶಿಂಗ್ ತುಂಬ ಚೆನ್ನಾಗಿದೆ.
ಹಾಂ.
ಸೆಮಿ ಪ್ಲಾಜೋ ಟೈಪ್ ಪ್ಯಾಂಟ್ ಬಂದಿದೆ ಇದಕ್ಕೆ. ಫ್ರಂಟ್ ಸೈಡ್ ನಾಡ ಇದೆ ಟೈಯಿಂಗು, ಬ್ಯಾಕ್ ಸೈಡ್ ಎಲಾಸ್ಟಿಕ್ ಬಂದಿದೆ ಮ್ಯಾಮ್.
ಓಕೆ. ಹಾಂ. ಹಾಂ.
ಇನ್ನೂ ನಾನು ತೋರಿಸ್ತೀನಿ ಕೋಟ್ ಸೆಟ್. ಈ ಕೋಟ್ ಸೆಟ್ ಇದೆ ಮ್ಯಾಮ್ ನೋಡಿ, ಫುಲ್ ಕ್ರೋಶಿಯೋ ವರ್ಕ್ ಬಂದಿದೆ.
ಹೌದು.
Ten to fifteen years back ಈ ಥರ ಕ್ರೋಶಿಯೋಸ್ ವರ್ಕ್ ತುಂಬ ಟ್ರೆಂಡ್ನಲ್ಲಿ ಇತ್ತು, ಅದು ವಾಪಸ್ ಮತ್ತೆ ರಿಪೀಟ್ ಆಗಿದೆ, ಮತ್ತೆ ರಿಪೀಟ್ ಆಗಿದೆ.
ಹಾಂ. ಇವಾಗ ಮತ್ತೆ ರಿಪೀಟ್ ಆಗಿದೆ. ಹೌದು.
ಇದು ಬ್ಯೂಟಿಫುಲ್, ಇದು ಚೆರಿ ಕಲರ್ ಇದೆ, ರೆಡ್ ಚೆರಿ ಕಲರ್ ಇದೆ.
ಓಕೆ.
ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ, ಸ್ಲೀವ್ಸ್ ಬಾರ್ಡರ್ನಲ್ಲಿ ಇದು ವರ್ಕ್ ಬಂದಿದೆ ಮ್ಯಾಮ್.
ಹಾಂ. ಹಾಂ. ಓಕೆ.
ಕ್ರೋಶಿಯೋ ವರ್ಕ್. ಆಮೇಲೆ ಕಾಲರ್ನಲ್ಲಿನೂ ವರ್ಕ್ ಬಂದಿದೆ ಮ್ಯಾಮ್, ಕಾಲರ್ನಲ್ಲಿನೂ.
ಓಕೆ. ಇದು ಮ್ಯಾಮ್ ಏನು ಪ್ರೈಸ್ ಅಂತ ಹೇಳ್ತೀರಾ?
ಇದು ಪ್ರೈಸ್ ಇದೆ thousand six ninety five, six ninety five ten percent less ಇದೆ.
Thousand six ninety five.
ಬಟ್ ಇನ್ನೂ ಒಂದು ಈ ಸ್ಪೆಷಾಲಿಟಿ ಏನಿದೆ ಅಂದರೆ, ಇದು ಬಾಟಮ್ನಲ್ಲಿನೂ ನಿಮಗೆ ಇದು ಬಾರ್ಡರ್ನಲ್ಲಿ ಕ್ರೋಶಿಯೋ ವರ್ಕ್ ಬಂದಿದೆ.
Okay. ಹ್ಞೂ. ವರ್ಕ್ ಬಂದಿದೆ. Okay okay.
But ತುಂಬ ಬ್ಯೂಟಿಫುಲ್ ಪೀಸ್ ಇದೆ, ಬ್ಯೂಟಿಫುಲ್ ಕಲರ್ ಇದೆ, ಬ್ಯೂಟಿಫುಲ್ ರೇಟು ಇದೆ, ತುಂಬ ರೀಸನೇಬಲ್ ಇದೆ ಮ್ಯಾಮ್ ರೇಟು.
ಕಲರ್ ಚೆನ್ನಾಗಿದೆ. ಹೌದು.
ಪ್ಲಸ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹೌದು.
ಇನ್ನು ಕೋಟ್ ಸೆಟ್ನಲ್ಲಿ ಇನ್ನೂ ಒಂದು ಡಿಫ್ರೆಂಟ್ ವೆರೈಟಿ ನಿಮಗೆ ತೋರಿಸ್ತೀನಿ ನಾನು.
ಓಕೆ.
ಡಿಜಿಟಲ್ ಪ್ರಿಂಟ್ ಬರುತ್ತೆ ಮ್ಯಾಮ್ ಇದು. ಜೂಟ್ ಕಾಟನ್ ಮೆಟೀರಿಯಲ್ ಇದೆ, ಇದು ಕಾಟನ್ ಮೆಟೀರಿಯಲ್ನಲ್ಲಿ ಬರುತ್ತೆ.
ಓಕೆ.
ಕಾಲರ್ ಬರುತ್ತೆ, ಫುಲ್ ಡಿಜಿಟಲ್ ಪ್ರಿಂಟ್ ಇದೆ, ಆಲ್ ಓವರ್ ಫ್ಲವರ್ಸು, ಬರ್ಡ್ಸು.
ಹಾಂ. ಹಾಂ.
ಇದಕ್ಕೆ ತ್ರೀ ಫೋರ್ ಸ್ಲೀವ್ಸ್ ಬರುತ್ತೆ.
ಓ, ಚೆನ್ನಾಗಿದೆ.
ಸ್ಲೀವ್ಸ್ನಲ್ಲಿನೂ ಡಿಜಿಟಲ್ ಪ್ರಿಂಟ್ ಇದೆ.
ಹೌದು.
ಇದು ಒಂದು ಕೋಟ್ ಸೆಟ್ ಮ್ಯಾಮ್.
ಓಕೆ, ಇದು ಪ್ಯಾಂಟ್ ಅಲ್ಲ ಮ್ಯಾಮ್?
ಪ್ಯಾಂಟ್ನಲ್ಲಿ ಒಂದ್ ಸೈಡ್ ನಿಮಗೆ ಪ್ರಿಂಟ್ ಬಂದಿದೆ. ಒಂದು ಡಿಫ್ರೆಂಟ್ ಚೇಂಜ್ ಇರೋಕ್ಕೆ, ಒಂದು ಡಿಫ್ರೆಂಟ್ ಲುಕ್ ಇರೋಕ್ಕೆ ಅದು ಒಂದು ಸೈಡ್ ನಿಮಗೆ ಪ್ರಿಂಟ್ ಬಂದಿದೆ ಇದು.
ಹೌದು. ಹಾಂ. ಓಕೆ.
ಆಮೇಲೆ ಇದು ಬೋತ್ the sides elastic ಬಂದಿದೆ.
ಓಕೆ.
ತುಂಬ ಕಂಫರ್ಟ್ ಇದೆ.
ಹಾಂ.
ಎಲ್ಲ ಸೈಜಸ್ಸು ಅವೈಲೇಬಲ್ ಇದೆ ಮ್ಯಾಮ್. ಸ್ಟುಡಿಯೋ ನಮ್ಮ ಶಾಪ್ನಲ್ಲಿ ಒಂದ್ಸತಿ ಕಸ್ಟಮರ್ ಬಂದುಬಿಟ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಫುಲ್ ಸ್ಯಾಟಿಸ್ಫೈದಿಂದ ಹೋಗ್ತಾರೆ.
ಹಾಂ.
ಮತ್ತೆ ಯಾವ ಸ್ಯಾಟಿಸ್ಫೈದಿಂದ ಹೋಗ್ತಾರೆ ಅದಕ್ಕಿಂತ ಡಬಲ್ ಖುಷಿದಿಂದ ಮತ್ತೆ ಅವ್ರು ಬರ್ತಾರೆ, ಮತ್ತೆ ಬರ್ತಾರೆ.
ಬರ್ತಾರೆ ಅಂತ.
ಮತ್ತೆ ನಮಗೆ ಏನು ಬೋನಸ್ ಅಂದರೆ, ಅವ್ರು ಬಂದರೆ ಜೊತೆಗೆ ನಮಗೆ ಇನ್ನೂ ಎರಡು ಮೂರು ಕಸ್ಟಮರ್ಸ್ ಬರ್ತಾರೆ, ಅವರಿಂದ ಚೈನಾಗೆ ಕಸ್ಟಮರ್ಸ್ ಬರ್ತಾರೆ.
ಹಾಂ. ಹೌದು.
ಅದು ನಮಗೆ ಭಾಳ ಖುಷಿ ಆಗತ್ತೆ.
ಹೌದು. ಹೌದು.
ಬಟ್ ನಾವು ತುಂಬ ಪ್ರೌಡ್ ಫೀಲ್ ಮಾಡ್ತೀವಿ ಎಮ್ ಕೆ ಸ್ಟುಡಿಯೋನಲ್ಲಿ ಇಂಥ ಒಳ್ಳೆ ಕಲೆಕ್ಷನ್, ಒಳ್ಳೆ ಐಟಮ್, ಆಮೇಲೆ ರೀಸನೇಬಲ್ ರೇಟ್ನಲ್ಲಿ ನಮ್ಮದು ಸ್ಟಫ್ ಇದೆ. ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ ಕಸ್ಟಮರ್ಸು.
ಹೌದು.
ನಮಗೆ ಭಾಳ ಖುಷಿ ಆಗುತ್ತೆ. ನಮಗೆ ಬಿಸ್ನೆಸ್ ಮಾಡೋದ್ನಲ್ಲಿ ಭಾಳ ಖುಷಿ ಆಗುತ್ತೆ, ಯಾಕೆಂದರೆ ಕಸ್ಟಮರ್ ಸ್ಯಾಟಿಸ್ಫೈಡ್.
ಹೌದು, ನಾನು ಇವತ್ತೇ ಮೊದಲು ಬಂದಿದ್ದು, ಬಟ್ ಚೆನ್ನಾಗಿದೆ ಕ್ಲಾತ್ ಎಲ್ಲ.
ಓಕೆ, ಹಾಂ ಹಾಂ ಹಾಂ
ನನಗಂತೂ ತುಂಬ ಇಷ್ಟ ಆಯಿತು ನೋಡಿ.
ನಿಮಗೂ ಕಲೆಕ್ಷನ್ ಇಷ್ಟ ಆಯ್ತಲ್ಲ ಮೇಡಮ್?
ಹಾಂ, ನನಗೂ ಕಲೆಕ್ಷನ್ನು, ನಾನು ಈ ಥರ ಕಲೆಕ್ಷನ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಹಾಂ ಹಾಂ
ಬಟ್ ಬಂದು ನೋಡಿದ್ರೆ ತುಂಬ ಚೆನ್ನಾಗಿದೆ, ತುಂಬ ಲೈಕ್ ಆಯಿತು ನನಗಂತೂ.
ಇದು ಒಂದು ಕಲರ್, ಇನ್ನೂ ಒಂದು. ಹ್ಞೂ ಮ್ಯಾಮ್, ಇದು ತುಂಬ ಬ್ಯೂಟಿಫುಲ್ ಪೀಸ್ ಇದೆ.
Okay.
Silk, cotton silk ಮೇಲೆ ಬಂದಿದೆ.
ಹಾಂ.
ನ್ಯೂ ಅರೈವಲ್ಸ್ ಇದೆ ಮ್ಯಾಮ್ ಇದು.
ಓಕೆ.
ಬೇಜ್ ಕಲರ್ ಬರುತ್ತೆ.
ಹಾಂ.
ಈವ್ನಿಂಗ್ ವೇರ್ ತುಂಬ ಚೆನ್ನಾಗಿರುತ್ತೆ. ಎ ಲೈನ್ ಕಟ್ ಇದೆ.
ಹಾಂ.
ಆಮೇಲೆ ಇದು ಯೋಕ್, ಇದು ಯೋಕ್ ಬಂದಿದೆ. ಯೋಕ್ನಲ್ಲಿ ಫುಲ್ ಹ್ಯಾಂಡ್ಸ್ ವರ್ಕ್ ಬಂದಿದೆ.
ಹಾಂ.
ಇದು ಹ್ಯಾಂಡ್ ವರ್ಕ್ ಇದೆ ಇದು.
ಹೌದು. ಹೌದು.
ಪೈಪ್ದು, ಆಮೇಲೆ ಸೀಕ್ವೆನ್ಸ್ ವರ್ಕ್ ಎಲ್ಲ ಇದೆ, ಎಂಬ್ರಾಯ್ಡ್ರಿ ಇದೆ.
ಹೌದು.
ಪ್ಲಸ್ ಪೋಟ್ಲಿ ಬ್ಯಾಕ್, ಪೋಟ್ಲಿ ಬಟನ್ಸ್ ಬರುತ್ತೆ.
ಹಾಂ.
ರೌಂಡ್ ನೆಕ್ ಇದೆ ಇದು. ಇದರದ್ದು ಸ್ಪೆಷಾಲಿಟಿ ಏನಂದರೆ ಸ್ಲೀವ್ಸ್ ತುಂಬ ಡಿಫ್ರೆಂಟ್ ಇದೆ ಮ್ಯಾಮ್.
ಹಾಂ.
ಕಟ್ ಸ್ಲೀವ್ಸ್ ಬರುತ್ತೆ.
ಓ, ಹೌದೌದು.
ಸ್ಲೀವ್ಸ್ನಲ್ಲಿ ನಿಮಗೆ ಅದನ್ನೇ ಕಂಟಿನ್ಯೂ ಮಾಡಿ ವರ್ಕ್ ಬರುತ್ತೆ,
ಹಾಂ. ಹೌದು.
ಶಾಪಿಂಗ್ ಬಂದು ಇವಾಗ ಟೈಮ್ ವಿಡಿಯೋ
ಸ್ಲೀವ್ಸ್ ಮೇಲೆ ವರ್ಕ್ ಬರುತ್ತೆ. ಅದಕ್ಕೆ ವೇರ್ ಮಾಡಿದಾಗ ಸ್ಲೀವ್ಸ್ ತುಂಬ ಬ್ಯೂಟಿಫುಲ್
ಹಾಂ.
ನಾನು ಹೋಟೆಲ್ನಲ್ಲಿ ಅದೇ ಹೇಳ್ತಾ ಇದ್ದೆ, ನಾನು ಯಾವಾಗ ನೋಡ್ತೀನಿ ಅಲ್ಲಿ
ಲುಕ್ ಬರುತ್ತೆ. ಈವ್ನಿಂಗ್ ವೇರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹೌದು.
ಈ ಥರ ಈ ಥರ ತುಂಬ
ಒಳ್ಳೇದಾಗತ್ತೆ ಅಂದೆ. ನಾನು ಅದೇ ಹೇಳಿದೆ ನೋಡಿ.
ಸ್ಲೀವ್ಸ್ ಎಲ್ಲ ಹಾಂ, ಡಿಫ್ರೆಂಟ್ ಆಗಿದೆ ಇದು.
ಬ್ಯೂಟಿಫುಲ್ ಪೀಸ್ ಇದೆ. ಹಾಂ, ಟೋಟಲಿ ಡಿಫ್ರೆಂಟ್ ಇದೆ.
ಸೇಲ್ ಆದರೆ ಸಾಕು,
ಹೌದು.
Party wear, semi party wear
ಒಳ್ಳೇದಾದರೆ ಸಾಕು ಅಂತ ಹೇಳ್ತಾ ಇದ್ದಾರೆ
ಹೌದು.
ಎರಡಕ್ಕೂ ಯೂಸ್ ಮಾಡ್ಬೋದು.
ಯೂಟ್ಯೂಬ್ ಬರ್ತಾರೆ. ಅದಕ್ಕೆ ಸರ್ ಫಸ್ಟ್ ಫೋನ್ ಮಾಡಿ
ಎ ಎ ಲೈನ್ ಇದೆ ಇದು, ಲೈನಿಂಗ್ ಬಂದಿದೆ ಇದಕ್ಕೆ,
ಹಾಂ.
ಅದಕ್ಕೆ
ಲೈನಿಂಗ್ ಕೊಟ್ಟಿದ್ದಾರೆ.
ಹೌದು.
Plus half half inch margin ಬಂದಿದೆ ಇದರಲ್ಲಿ,
ನಾನು ಬಂದಿಲ್ಲ.
ಹಾಂ.
ಶ್ಯಾಮ್ ಸರ್ ನೋಡಿರ್ತಾರೆ,
ಸೈಜ್ನಲ್ಲಿ ಮಾರ್ಜಿನ್ ಬಂದಿದೆ ಇದರಲ್ಲಿ.
ಇದು ಏನು ಪ್ರೈಸ್ ಆಗ್ಬೋದು ಮ್ಯಾಮ್?
ಕ್ಯಾಮ್ರಾ ಇದಾರಲ್ಲ,
ಇದು ಟೂ ತೌಸಂಡ್ ನೈನ್ ಫಿಫ್ಟಿ ಆಗಿದೆ, nine Fifty rate ಇದೆ.
Two thousand nine fifty. ಹಾಂ.
ಟೆನ್ ಪರ್ಸೆಂಟ್ ಲೆಸ್ ಆಗುತ್ತೆ ಮ್ಯಾಮ್ ಇದು.
ವಿಡಿಯೋ ನೋಡ್ಬಿಟ್ಟಾದ್ರೂ ಬರ್ತಾರೆ ಸರ್.
ಓಕೆ.
ರೇಟ್ ತುಂಬ ರೀಸನೇಬಲ್ ಇದೆ ಮ್ಯಾಮ್.
ಹಾಂ.
ಆಮೇಲೆ ಬ್ಯೂಟಿಫುಲ್ ದುಪಟ್ಟ, ಆರ್ಗಂಜಾ ದುಪಟ್ಟ ಬರುತ್ತೆ ಇದು.
ದುಪ್ಪಟ್ಟ. ಹಾಂ.
ಸ್ಟಾಲ್ ಥರ ದುಪಟ್ಟ ಬರುತ್ತೆ ಇದು.
ಓಕೆ.
ದುಪಟ್ಟ ಸೈಡ್ನಲ್ಲಿ ತುಂಬ ಯೂನೀಕಾಗಿ ವರ್ಕ್ ಮಾಡಿದ್ದಾರೆ, ಪೈಪ್ ವರ್ಕ್ ಅಂತ.
ಹಾಂ.
ಹ್ಯಾಂಡ್ ವರ್ಕ್ ಇದೆ, ಎಂಬ್ರಾಯ್ಡ್ರಿ ಬರುತ್ತೆ, ಕಟ್ ವರ್ಕು, ಆಮೇಲೆ ಪೈಪ್ ಪೈಪ್ ವರ್ಕ್ ಮಾಡಿದ್ದಾರೆ.
ಹಾಂ. ಹ್ಞೂ. ಹೌದು.
ಮಧ್ಯ ಮಧ್ಯ ಸಣ್ಣ ಸಣ್ಣ ಪೈಪ್ದಿಂದ ರೌಂಡ್ ಮಾಡಿದ್ದಾರೆ, ಬಾಲ್ಸ್ ಥರ ಡಿಸೈನ್
ಡಿಸೈನ್
ಇದರಲ್ಲಿ ಡಬಲ್ ಎಕ್ಸ್ ಎಲ್ ಲಾಸ್ಟ್ ಚೆನ್ನಾಗಿದೆ ಅದು.
ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮ್ಯಾಮ್ ಇದು.
ಅದೇ ತ್ರೀ ಎಕ್ಸ್ ಎಲ್ ಹುಡುಗಿಗೆ ಮುಗಿಸಿದ್ದಾರೆ.
ಹೌದು ಮ್ಯಾಮ್.
ಅದೇ ಟೈಟ್ ಆಗುತ್ತೆ.
ಅಫಿಷಿಯಲ್ ಲುಕ್ ಕೊಡುತ್ತಲ್ಲ.
ಅಫಿಷಿಯಲ್ ಇದೆ, ತುಂಬ ರಿಚ್ ಲುಕ್ ಇದೆ ಈ
ಶೀಟ್ ಹಾಕ್ಸ್ಕೋಬೋದು, ಟೈಟ್ ಆಗುತ್ತೆ,
ಹೌದು.
ಡ್ರೆಸ್ನಲ್ಲಿ,
ಆಗಲ್ಲ ಚೆಸ್ಟ್ ಹತ್ರ.
ರಿಚ್ ಲುಕ್ ಇದೆ ಮ್ಯಾಮ್. ಇದಕ್ಕೆ ಪ್ಯಾಂಟ್ ಬಂದಿದೆ, ಸೆಮಿ ಪ್ಲಾಜೋ ಟೈಪ್ ಪ್ಯಾಂಟ್ ಬಂದಿದೆ ಇದು.
ಓಕೆ.
ಪ್ಯಾಂಟು ಫ್ರಂಟ್ನಲ್ಲಿ ಬೆಲ್ಟ್ ಬಂದಿದೆ, back side as usual elastic ಬಂದಿದೆ.
ಓಕೆ. ಹ್ಞೂ.
ಜಿಯೋ ಬರುತ್ತೆ.
ಒಂದು ಸೈಡ್ ಪಾಕೆಟ್ ಇದೆ ಪ್ಯಾಂಟ್ನಲ್ಲಿ, ಒಂದು ಸೈಡ್ ಪಾಕೆಟ್ ಇದೆ ಮ್ಯಾಮ್.
ಇದಕ್ಕೆ ಪಾಕೆಟ್ ಇದೆಯಾ ಮ್ಯಾಮ್? ಓಕೆ.
ತುಂಬ ಬ್ಯೂಟಿಫುಲ್ ಪೀಸ್ ಇದೆ ಮ್ಯಾಮ್ ಪಾರ್ಟಿ ವೇರ್ಗೆ.
ಹಾಂ.
ನಮ್ಮ ಶಾಪ್ಗೆ ಬನ್ನಿ.
ಹಾಂ ಮ್ಯಾಮ್.
ನಮ್ಮ shop M K studio, Basaveshwaranagar ಸಿಗ್ನಲ್ನಲ್ಲಿ ಇದೆ.
ಓಕೆ.
ಬೇಗ ಬಂದು ಬೇಗ ನೀವು ಬೆನಿಫಿಟ್ ತಗೊಳ್ಳಿ ನಮ್ಮ ಶಾಪ್ದು. ಯಾಕೆ ಅಂದರೆ ಸ್ಪೆಷಲ್ ಟೆನ್ ಪರ್ಸೆಂಟ್ ಆಫರ್ ಇರೋದ್ರಿಂದ ನಿಮಗೆ ರೀಸನೇಬಲ್ ರೇಟ್ನಲ್ಲಿ ಒಳ್ಳೆ ಒಳ್ಳೆ ಪೀಸಸ್ ಸಿಕ್ಕತ್ತೆ.
ಹಾಂ. ಹೌದು, ಖಂಡಿತ ಖಂಡಿತ ಎಲ್ಲ ವಿಸಿಟ್ ಮಾಡ್ತಾರೆ.
Okay ma'am, okay ma'am, okay ma'am, okay ma'am,
ನಾನು ಕೂಡ visit ಮಾಡ್ತಾ ಇರ್ತೀನಿ ಅವಾಗವಾಗ, ಯಾಕಂದರೆ ನಿಮ್ಮದು ಕ್ವಾಂಟಿಟಿ ಆಗಲಿ ಎಲ್ಲ ಚೆನ್ನಾಗಿದೆ.
yes ma'am, yes ma'am, yes ma'am.
colours ಆಗಲಿ ಯಾವುದ್ರಲ್ಲೂ ನಾವು ಕಳಪೆ ಮಾಡೋ ಹಾಗೇ ಇಲ್ಲ, ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ
ಬಟ್ ನಾನು ವಿಸಿಟ್ ಮಾಡಿರಲಿಲ್ಲ, ಇವತ್ತು ವಿಸಿಟ್ ಮಾಡಿದೆ.
ಓಕೆ,
ಸೊ ಖುಷಿ ಆಯಿತು ನನಗಂತೂ.
ಖಂಡಿತ ನೀವು ಬರಬೇಕು ಮ್ಯಾಮ್, ಬರ್ತಾ ಇರಬೇಕು.
ಖಂಡಿತ ಬರ್ತೀವಿ, ಖಂಡಿತ ಬರ್ತೀವಿ ಮ್ಯಾಮ್. ನಾನು ಬರೋದು ಅಲ್ಲದೆ ನನ್ನ ಜೊತೆಗಿರೋರ್ನೆಲ್ಲ ಕರ್ಕೊಂಡು ಬರ್ತೀನಿ ನಿಮ್ಮ ಶಾಪ್ಗೆ, ಖಂಡಿತ ವಿಸಿಟ್ ಮಾಡ್ತೀನಿ.
Yeah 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 sure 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 ma'am.
ನೋಡಿ ಫ್ರೆಂಡ್ಸ್, ಈ ಲುಕ್ ಕೊಡ್ತಾ ಇದೆ ಮ್ಯಾಮ್ ವೇರ್ ಮಾಡಿದ್ದಾರೆ ನೋಡಿ ಎಷ್ಟು.
Wear ಮಾಡ್ಕೊಂಡು ಬರ್ತಾರೆ ಇವರು, ನೀವು ತಗೊಳ್ಳಿ ವಿಡಿಯೋ, ಆವಾಗ ಸ್ಲೀವ್ಸು ಗೊತ್ತಾಗತ್ತೆ. ಸ್ಲೀವ್ದಿಂದ ನೀವು ವಿಡಿಯೋ ತಗೋಬೋದು.
ಮ್ಯಾಮ್, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ಇದು ತುಂಬ ಚೆನ್ನಾಗಿದೆ. ನಾನು ಪಾರ್ಟಿಗೋಸ್ಕರನೇ ತಗೊಂಡಿದ್ದೆ.
ಓಕೆ.
ಇವಾಗ ಗಣೇಶ ಗೌರಿ ಎಲ್ಲ ಬರ್ತಾ ಇದೆ.
ಹೌದು, ಗಣೇಶ ಗೌರಿ ಬರ್ತಿದೆ.
ನಾನು ಪೂಜೆ ಮಾಡ್ತಾ ಇದ್ದೆ, ಅದಕ್ಕೆ ಪೂಜೆಗೆ ಹಾಕ್ಕೊಳ್ಳೋಕೆ ತುಂಬ ಚೆನ್ನಾಗಿರತ್ತೆ.
ಹಾಂ. ಹಾಂ.
ನಮ್ಮ ಜನಗೆ ಇದು ಜಿಗ್ ಇದು ಹೆವಿ ಥರನೇ ಹಾಕ್ತಾರೆ.
ತುಂಬ ಹೆವಿ ರಿಚ್.
ಅದಕ್ಕೆ ನನಗೆ ಇದು ಇಷ್ಟ ಆಯಿತು, ಇದು ನಾನು ತಗೊಂಡು ಹೋಗ್ತಾ ಇದ್ದೆ.
ಹೌದು, ಇಷ್ಟ ಆಯಿತು. ಓಕೆ. ಪ್ರೈಸ್ ಎಲ್ಲ ಕಂಫರ್ಟೇಬಲ್ ಅನ್ನಿಸ್ತಾ ಮ್ಯಾಮ್ ನಿಮ್ಗೆ?
ಕಂಫರ್ಟಬಲ್ ಇದೆ, ಏನು ಇದು ಪ್ರೈಸ್ದು ಏನು ಟೆನ್ಷನ್ನೇ ತಗೋಬೇಡ.
ಹಾಂ. ಹಾಂ.
ತಗೊಂಡು ಹೋಗಿದ್ರೆ ಸ್ಯಾಟಿಸ್ಫೈ ಆಗಬೇಕು, ಆ ಥರ ಇದೆ ಇವ್ರ ಹತ್ರ ರೇಟ್. ಈ ಅಂಗಡಿನೇ ತುಂಬ ಚೆನ್ನಾಗಿದೆ, M K.
ಹೌದಾ?
M K.
ಹ್ಞೂ, ನೋಡಿ ವೇರ್ ಮಾಡಿದ್ದಾರೆ ಮ್ಯಾಮು, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಅವ್ರ ಕಲರ್ಗೂ ಆ ಡ್ರೆಸ್ಗೂ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ ನೋಡಿ.
Thank you ma'am,
ಚೆನ್ನಾಗಿದೆಯಾ ಮ್ಯಾಮ್?
ತುಂಬ ಚೆನ್ನಾಗಿದೆ,
ಖುಷಿ ಆಯಿತಾ?
ದುಪ್ಪಟ್ಟ ದುಪ್ಪಟ್ಟ ಥೋಡ ಬಣ್ಣ ಕರೋ.
ಹ್ಞೂ, ನೋಡಿ ಕಲರ್ ಚೆನ್ನಾಗಿ ಸೂಟ್ ಆಗುತ್ತೆ ಮ್ಯಾಮ್. ಕಲರ್ ಇದ್ದೀರಲ್ಲ, ತುಂಬ ಚೆನ್ನಾಗಿ ಸೂಟ್ ಆಗ್ತಿದೆ ನಿಮಗೆ ಕಲರ್.
ನನಗೆ ಖುಷಿ ಆಗಿದೆ. ಇದು ತುಂಬ ಚೆನ್ನಾಗಿದೆ ಕಲರ್.
ಹೌದು
ಇವಾಗ ಈ ಥರನೇ ಕಲರ್ ನಡೀತಾ ಇದೆ, ಡಾರ್ಕ್ ಕಲರ್
ಹೌದು
ಫ್ಯಾಷನಲ್ಲಿ
ಫ್ಯಾಷನ್ ಇದೆ, ನಡೀತಾ ಇದೆ.
ಹೌದು.
ಅವ್ರವ್ರ ಡ್ರೆಸ್. ಈ ಕುರ್ತೀಸು ಮತ್ತು ಪ್ಯಾಂಟ್ಸ್ ಎಲ್ಲ ಎಮ್ ಕೆ ಸ್ಟುಡಿಯೋದು ಸ್ಪೆಷಲ್ ಆಫರ್ ಇದೆ ಮ್ಯಾಮ್. ಇದು ನೈನ್ ಹಂಡ್ರೆಡ್ಗೆ ತ್ರೀ ಟಾಪ್ಸ್.
ಓಕೆ. ನೈನ್ ಹಂಡ್ರೆಡ್ಗೆ ತ್ರೀ ಟಾಪ್ಸಾ ಮ್ಯಾಮ್?
ಯಾ, ತ್ರೀ ಟಾಪ್ಸ್ ಬರುತ್ತೆ, ಯಾವುದಾದ್ರೂ ತಗೋಬೋದು, your choice.
okay. ಹಾಂ,
Size M to double X L, triple X L ತನಕ ಸಿಕ್ಕತ್ತೆ ನಿಮಗೆ.
ಎಲ್ಲ ಸೈಜು ಅವೈಲೇಬಲ್
ಹಾಂ,
ಫೋರ್ ಫೈವ್
ಇದೆ.
ಎಲ್ಲ ಸೈಜ್ ಅವೈಲೇಬಲ್ ಇದೆ.
ಫೈವ್ ಎಕ್ಸೆಲ್ ವರೆಗೂ ಇದೆ.
ಓಕೆ. ಲೆಗ್ಗಿನ್ಸೂ ಇದೆ ಅಲ್ಲ ಮ್ಯಾಮ್?
ಹಾಂ, ಲೆಗಿನ್ಸು ಇದೆ.
ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.